ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶುಭಶ್ರೀ ರಾಕೇಶ್ ಹೊಳೆಮಠ ಅಂತ. ನನ್ನ ಮಗಳ ಹೆಸರು ತೃಪ್ತಿ ಹೊಳೆಮಠ ಅಂತ. ಈ ಅಕ್ಷರಾಭ್ಯಾಸ ಪ್ರೋಗ್ರಾಮ್ ಮಾಡಿರೋದು ನಮಗೆ ತುಂಬ ಖುಷಿ ಇದೆ. ಯಾಕಂದರೆ ಎಲ್ಲರೂ ಬೇರೆ ಬೇರೆ ಕಡೆ ಹೋಗಿ ಎಲ್ಲ ಮಾಡಿಸ್ತಾರೆ. ಇವಾಗ ಇದು ಇಲ್ಲೇ, ಈ ಫೆಸಿಲಿಟಿ ಇಲ್ಲೇ ಸಿಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ಇದು ತುಂಬ ಶಾಸ್ತ್ರೋಕ್ತವಾಗಿ ನಡೆದಿದೆ. ಎಲ್ಲ ಪೂಜೆ ಆಗಿರ್ಬೋದು, ಅಕ್ಷರಾಭ್ಯಾಸ ಆಗಿರ್ಬೋದು. ಮುಂಚೆ ಎಲ್ಲ ಕೋವಿಡ್ ಟೈಮಲ್ಲಿ ಆ ಓಂ ಬರೆಯೋದಿರಲಿ, ಅದೆಲ್ಲ ಇರಲಿಲ್ಲ. ಬಟ್ ಈ ಟೈಮಲ್ಲಿ ಇದೂ ನಡೆಸ್ತಾ ಇದ್ದಾರೆ. ಇದು ತುಂಬಾ ಖುಷಿಯಾಗಿದೆ. ಮತ್ತು ಇಲ್ಲಿದ್ದು ನನಗೆ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಯಾಕಂದರೆ ಸಾಮೂಹಿಕವಾಗಿ ಎಲ್ಲ ಮಕ್ಕಳಿಗೂ ನಡೀತಾ ಇದೆ ಒಂದೇ ಸರಿಗೆ. ಅವರಿಗೂ ಫಿಯರ್ ಇರಲ್ಲ. ಕೆಲವೊಬ್ರಿಗೆ ಒಬ್ರೊಬ್ಬರಿಗೆ ಹೋಗಿ ಮಾಡಿಸ್ಬೇಕಾದ್ರೆ ಅವ್ರಿಗೆ ಏನು ಮಾಡ್ತಾರೋ ಏನು ಮಾಡ್ತಾರೋ ಅನ್ನೋದು ಅನಿಸ್ತಿರ್ಬೋದು. ಬಟ್ ಇಲ್ಲೆಲ್ಲರಿಗೂ ಒಟ್ಟಿಗೆ ನಡೀತಿರೋದ್ರಿಂದ ಅವರಿಗೂ ಸ್ವಲ್ಪ ಖುಷಿ ಇರುತ್ತೆ. ಆಮೇಲೆ ಇದು ನಡೀತಾ ಇರೋ ಉದ್ದೇಶ ಏನು ಅನ್ನೋದು ಅವರಿಗೂ ಸ್ವಲ್ಪ ತಲೆಗೆ ಹೋಗುತ್ತೆ. ನಾವು ಅಕ್ಷರಾಭ್ಯಾಸ ಸ್ಟಾರ್ಟ್ ಮಾಡ್ತಿರೋ ಉದ್ದೇಶ, ನಾವು ಅಕ್ಷರನ ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ ಅನ್ನೋದು ಅವರಿಗೂ ತಲೆಯಲ್ಲಿ ಕೂರುತ್ತೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಸಾಯಿ ಗುರುಕುಲ ಬಗ್ಗೆ ಹೇಳಬೇಕು ಅಂತಂದರೆ, ಇವ್ರದ್ದು ಟೈಮಿಂಗ್ಸ್ ತುಂಬ ಚೆನ್ನಾಗಿದೆ. ನಾವಿವಾಗ ಮಕ್ಕಳನ್ನ ಮೊಬೈಲಿಂದ ದೂರ ಇಡಬೇಕು ಅಂತ ತುಂಬ ಯೋಚನೆ ಮಾಡ್ತೀವಿ. ಎಲ್ಲ ಸ್ಕೂಲ್ಗಳಲ್ಲಿ ಪ್ರೀ ಕೆಜಿ, LKG ಎಲ್ಲ ಮಧ್ಯಾಹ್ನಕ್ಕೆ ಮುಗಿಸ್ಬಿಡ್ತಾರೆ. ಬಟ್ ಇಲ್ಲಿ 5 ಓ ಕ್ಲಾಕ್ ತನಕ ಇರೋದ್ರಿಂದ ಅವ್ರ ಮಕ್ಕಳು ತುಂಬ ತುಂಬ ಟೈಮ್ ದೂರ ಇರ್ತಾರೆ. ಆಮೇಲೆ ಅವರು ಆಟ ಪಾಠದ ಕಡೆ ಗಮನ ಕೊಡ್ತಾರೆ. ಅದಕ್ಕೋಸ್ಕರನೇ ನನಗೆ ಈ ಸ್ಕೂಲಿಗೆ ಹಾಕೋಕ್ಕೆ ಇಷ್ಟ ಆಗಿದ್ದು.
ಮೇಡಮ್, ನಾವು ಒಂದು ಈ ಸಂಸ್ಥೆಯಲ್ಲಿ ನೋಡಿರೋ ವಿಷಯ ಇವತ್ತು ಅಂತ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ, ಪೋಷಕರಿಗೆ ಕುಂಕುಮ ಕೊಟ್ಟು ಉಡಕ್ಕಿ ಕೊಡುವಂಥದ್ದು, ಸಂಸ್ಕಾರವನ್ನು ಮಾಡುವಂಥದ್ದು ಈ ಸಂಸ್ಥೆಯವರು ಮಾಡಿದ್ರು.
ಅದೇ.
ಅದರ ವಿಚಾರವಾಗಿ ತಾವು
ಅದನ್ನೇ ನಾನು ಹೇಳಿದೆ, ತುಂಬ ಶಾಸ್ತ್ರೋಕ್ತವಾಗಿ ನಡೆಸಿದ್ರು ಅಂತಂದು. ಬರ್ತಾ ಫಸ್ಟ್ welcome ಇರುತ್ತೆ. ಆಮೇಲೆ ಹೆಣ್ಮಕ್ಳಿಗೆ ಕುಂಕುಮ ಕೊಡೋದಿರ್ಬೋದು, ಹೂ ಕೊಡೋದಿರ್ಬೋದು. ಆಮೇಲೆ ಪೂಜೆ, ಮೊದಲಿಂದ ಗಣೇಶನ ಪೂಜೆ, ಸರಸ್ವತಿ ಪೂಜೆ, ಲಕ್ಷ್ಮೀ ಪೂಜೆ ಇಲ್ಲಿಂದ ಸ್ಟಾರ್ಟ್ ಆಗಿ ಫೈನಲಿ ಇದು ಅಕ್ಷರ ಬರ್ಸೋದು ತನಕ ಇದೆ. ಈಗ ನೆಕ್ಸ್ಟು ಓಂ ಅಂತಲೂ ಬರೀತಾ ಇದ್ದಾರೆ ನಾಲ್ಗೆ ಮೇಲೆ. ಇದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಸಣ್ಣ ಮಕ್ಕಳಿಗೆಲ್ಲ ಈ ಕೋವಿಡ್ ಬಂದಾಗಿಂದ ನಾಲ್ಗೆ ಮೇಲೆ ಬರೆಯೋದು ನಿಲ್ಲಿಸೇ ಬಿಟ್ಟಿದ್ದಾರೆ. ಸ್ವಲ್ಪ ಶೃಂಗೇರಿ, ಅಮೃತಾಪುರ ಅಲ್ಲೆಲ್ಲ ಹೋಗಿದ್ವಿ, ನಿಲ್ಲಿಸಿದ್ರು. ಬಟ್ ಇಲ್ಲಿ ಎಲ್ಲ ಶಾಸ್ತ್ರನೂ ಮಾಡ್ತಾ ಇದ್ದಾರೆ. ಇದು ನನಗೆ ತುಂಬ ಖುಷಿ ಇದೆ. ಆ್ಯಂಡ್ thanks to Sai ಗುರುಕುಲ ಅಂತಲೇ ಹೇಳ್ಬೋದು. ನಮಸ್ತೆ.